ಪ್ರಾಪಂಚಿಕ ಬದುಕಿನಲ್ಲಿ ಮಾನವನ ನಿಜವಾದ ಕರ್ತವ್ಯಗಳೇನು?
ಜೀವನದಲ್ಲಿ ಸಮಚಿತ್ತತೆಯನ್ನು ಬೆಳೆಸಿಕೊಳ್ಳಬೇಕಾದ ಬಗೆ ಹೇಗೆ
ಸಮತೋಲನದ ಸಾಧನೆ ಬದುಕಿನಲ್ಲಿ ಸಾಧ್ಯವೇ?
ಎಂಬೆಲ್ಲ ಪ್ರಶ್ನೆಗಳಿಗೆ ಭಗವದ್ಗೀತೆಯ ಮೂಲಕ ಶ್ರೀ ಕೃಷ್ಣನ ನುಡಿಗಳು ನಮಗೆ ಸಾರ್ಥಕತೆಯನ್ನು ನೀಡುತ್ತದೆ.
ಬನ್ನಿ, ಈ ಗೀತೆಯ ಸಾರವನ್ನು ತಿಳಿಯೋಣ.
ಶ್ರೀಮತಿ ನಾಗಶ್ರೀ ತ್ಯಾಗರಾಜ್ರವರ ಧ್ವನಿಯಲ್ಲಿ ಗೀತ ಸುನಾದ ಕಾರ್ಯಕ್ರಮ.
ತಪ್ಪದೆ ಕೇಳಿ, ಪ್ರತಿದಿನ ಬೆಳಗ್ಗೆ 8:35ಕ್ಕೆ.
ಮರುಪ್ರಸಾರ ಸಂಜೆ 6:30ಕ್ಕೆ ನಿಮ್ಮ Janadhwani ಬಾನುಲಿಯಲ್ಲಿ.
ಓಂ ಶ್ರೀ ಕೃಷ್ಣಾಯ ನಮಃ. Janadhwani ಯ ಸಮಸ್ತ ಶ್ರೀಕೃಷ್ಣನ ಭಕ್ತರಿಗೆ ನಮಸ್ಕಾರಗಳು. ಗೀತಾ ಸುನಾದದ ಇಂದಿನ ಕಾರ್ಯಕ್ರಮದಲ್ಲಿ ನಾವು ಭಗವದ್ಗೀತೆಯ 4ನೇ ಅಧ್ಯಾಯವಾಗಿರುವ ಜ್ಞಾನಯೋಗದ 12ನೇ ಶ್ಲೋಕದ ಬಗ್ಗೆ ತಿಳಿದುಕೊಳ್ಳೋಣ. ಆ ಶ್ಲೋಕ ಇಂತಿದೆ: ಕಾಂಕ್ಷಂತಃ ಕರ್ಮಣಾಂ ಸಿದ್ಧಿಂ ಯಜಂತ ಇಹ ದೇವತಾಃ ಕ್ಷಿಪ್ರಂ ಹಿ ಮಾನುಷೇ ಲೋಕೆ ಸಿದ್ಧಿರ್ಭವತಿ ಕರ್ಮಜಾ. ಈ ಲೋಕದಲ್ಲಿ ಜನ ಕರ್ಮ ಫಲವನ್ನು ಇಚ್ಛಿಸುತ್ತಾ ಇತರ ದೇವತೆಗಳನ್ನು ಪೂಜಿಸುತ್ತಾರೆ. ಏಕೆಂದರೆ ಈ ಪ್ರಪಂಚದಲ್ಲಿ ಕರ್ಮದ ಮೂಲಕ ಬೇಗ ಸಿದ್ಧಿ ಲಭಿಸುತ್ತದೆ ಎಂಬ ಮಾತನ್ನ ಇಲ್ಲಿ ಕೃಷ್ಣ ತಿಳಿಸ್ತಾ ಇದ್ದಾನೆ. ಹಿಂದಿನ ಶ್ಲೋಕದಲ್ಲಿ ಕೃಷ್ಣ ಹೇಳಿದ್ದ, ನಾನು ಪ್ರತಿಯೊಬ್ಬರಿಗೂ ಕೂಡ ಅವರು ಹೇಗೆ ನನ್ನನ್ನು ಆರಾಧಿಸ್ತಾರೋ, ಹೇಗೆ ನನ್ನನ್ನು ಸ್ಮರಣೆ ಮಾಡ್ತಾರೋ ಅವರಿಗೆ ಹಾಗೇ ಲಭ್ಯವಾಗ್ತೀನಿ ಅಂತ ಹೇಳಿ. ಅದಕ್ಕೆ ಮುಂದುವರೆದು ಕೃಷ್ಣ ಹೇಳ್ತಿದ್ದಾನೆ, ಯಾವ ರೀತಿಯಲ್ಲಾದರೂ ನನ್ನನ್ನು ಭಜಿಸ್ಲಿ, ನಾನು ಹಾಗೇ ದೊರಿತೀನಿ. ಆದರೆ ಪ್ರಪಂಚದಲ್ಲಿ ಮಾತ್ರ ಬಹುತೇಕ ಮಂದಿ ಕರ್ಮಫಲಗಳನ್ನು ಇಚ್ಛಿಸಿಕೊಂಡು ಅದಕ್ಕೆ ತಕ್ಕುದಾದಂಥ ಒಂದು ಫಲಾಪೇಕ್ಷೆಯಿಂದಲೇ ಈ ದೇವತೆಗಳನ್ನು ಪೂಜಿಸ್ತಾರೆ ಅನ್ನುವಂಥ ಒಂದು ವಾಸ್ತವ ಸತ್ಯವನ್ನ ಕೃಷ್ಣ ನಮ್ಮ ಮುಂದೆ ಇಡ್ತಾ ಇದ್ದಾನೆ. ಬಹುಪಾಲು ಜನ ಈ ಪ್ರಪಂಚದಲ್ಲಿ ಏನಾದರೂ ಒಂದು ಕೆಲಸ ಮಾಡುತ್ತಾನೆ ಇದ್ದಾರೆ. ಅವರ ಕೆಲಸಕ್ಕೆ ಒಂದು ಉದ್ದೇಶವಿದೆ, ಅದನ್ನು ಪೂರ್ಣಗೊಳಿಸುವುದಕ್ಕಾಗಿ ಕೆಲಸ ಮಾಡ್ತಾರೆ, ಕಾರ್ಯ ಮಾಡ್ತಾರೆ. ದೇವರನ್ನ ಬೇಡಿಕೊಂಡ್ರೆ ಅವನು ಕೊಡ್ತಾನೆ ಅನ್ನುವಂಥದ್ದು ಗೊತ್ತಿದೆ, ಅದಕ್ಕಾಗಿಯೇ ಅವನ ಬಳಿ ಹೋಗ್ತಾರೆ. ಅವರು ಅದಕ್ಕಾಗಿಯೇ ಕೆಲಸ ಮಾಡ್ತಾರೆ. ಜಯ ಸಿಕ್ಕಲಿ, ವಿಜಯಿಯಾಗಲಿ, ಲಾಭ ಬರಲಿ, ಎಲ್ಲ ಗೆಲುವನ್ನೇ ಸಾಧಿಸಲಿ, ಯಶಸ್ವಿಯನ್ನ ಹೊಂದಲಿ ಅಂತಲೇ ದೇವರನ್ನ ಬೇಡ್ತಾರೆ. ಅದು ಒಬ್ಬೊಬ್ರು ಕೂಡ ಒಂದೊಂದು ರೀತಿಯಾಗಿ ಬೇಡಿಕೊಳ್ತಾರೆ, ಒಂದೊಂದು ರೀತಿಯಲ್ಲಿ ದೇವರ ಹತ್ರ ಹೋಗ್ತಾರೆ.
ಅವರೆಲ್ಲ ಬೇರೆ ಬೇರೆ ದೇವರ ಬಳಿಗೆ ಹೋದರೂ ಆ ವಿವಿಧ ದೇವರುಗಳ ಮೂಲಕ ಕೆಲಸ ಮಾಡುವಂಥದ್ದು ಒಂದೇ, ಅದು ಶಕ್ತಿ. ನಾವು ನಮ್ಮ ಮನೆಗೆ ಹತ್ತಿರ ಇರುವಂತಹ ಪೋಸ್ಟಿನ ಪೆಟ್ಟಿಗೆಗೆ ಕಾಗದ ಹಾಕ್ತೇವೆ. ಸರ್ಕಾರದ ಅಂಚೆಯವನು ಅದನ್ನು ತೆಗೆದುಕೊಂಡು ಎಲ್ಲಿಗೆ ಕಳುಹಿಸಬೇಕೋ ಅಲ್ಲಿಗೆ ಕಳುಹಿಸ್ತಾನೆ. ಇದರಂತೆಯೇ ಬೇರೆ ಬೇರೆ ದೇವತೆಗಳೆಲ್ಲ ಒಂದೇ ಭಗವಂತನ ಬೇರೆ ಬೇರೆ ಪೋಸ್ಟ್ ಪೆಟ್ಟಿಗೆಗಳು ಇರುವಂತೆ. ಈ ಮನುಷ್ಯ ಲೋಕದಲ್ಲಿ ಕರ್ಮದ ಹಾದಿ ಅನ್ನುವಂಥದ್ದೇನಿದೆ ಅದರಲ್ಲಿ ಫಲ ಅನ್ನೋದು ಬೇಗ ಸಿಕ್ಕಿಬಿಡುತ್ತೆ. ಯಾಕೆ ಅಂದರೆ ಅದು ಸ್ಥೂಲವಾಗಿ ಕಾಣುವಂಥದ್ದು. ಇಲ್ಲಿ ಸಾಧಿಸುವುದು ತುಂಬ ಸುಲಭ. ಆದರೆ ಬೇರೆ ಬೇರೆ ಕ್ಷೇತ್ರಗಳಲ್ಲಿ ಆ ಒಂದು ಸಿದ್ಧಿ ಪ್ರಾಪ್ತವಾಗಬೇಕು ಅಂತಂದ್ರೆ ಬಹಳ ದಿನಗಳಾಗತ್ತೆ. ಕೆಲವು ಗಂಟೆಗಳಲ್ಲಿ ಒಂದು ಕೆಲಸವನ್ನ ಮಾಡಬಹುದು. ಆದರೆ ಹೊಲದಲ್ಲಿ ಬಿತ್ತಿ ಬೆಳಿ ತೆಗಿಬೇಕು ಅಂತಂದ್ರೆ ಹಲವಾರು ತಿಂಗಳುಗಳೇ ಹಿಡಿಯುತ್ತೆ. ಆದರೆ ಇಲ್ಲಿ ಬರುವ ಪರಿಣಾಮಗಳೆಲ್ಲ ಸ್ಥೂಲವಾಗಿ ನಮ್ಮ ಎಣಿಕೆಗೆ ಸಿಕ್ಕುತ್ತೆ. ಆದರೆ ಆಧ್ಯಾತ್ಮಿಕ ಜೀವನದಲ್ಲಿ ಆದರೂ ಪ್ರಯಾಣ ಅನ್ನುವಂಥದ್ದು ಬಹಳ ನಿಧಾನ. ಜೀವಾವಧಿ ಹೋರಾಡ್ತಾ ಇದ್ರೂ ಕೂಡ ನಾವು ಒಂದೆರಡು ವಿಷಯಗಳಲ್ಲಿಯೂ ಪಾರಂಗತರಾಗಿರುವುದಿಲ್ಲ. ಅದರಲ್ಲಿಯೂ ಎಷ್ಟು ಪಡೆದಿರುವೆವೋ ಎಂಬುದನ್ನು ತೂಗುವುದಕ್ಕಾಗ್ಲಿ, ಅಳೆಯೋದಕ್ಕಾಗ್ಲಿ, ಎಣಿಸುವುದಕ್ಕಾಗ್ಲಿ ಆಗೋದೇ ಇಲ್ಲ. ಮಾನವ ಕೋಟಿಯಲ್ಲಿ ಬಹುಪಾಲು ಕರ್ಮದ ಹಾದಿಯಲ್ಲಿ ಹೋಗುವವರೇ ಹೆಚ್ಚು. ಯಾಕೆ ಅಂದರೆ ನಮ್ಮ ಪ್ರವೃತ್ತಿ ಯಾವಾಗಲೂ ಕೂಡ ಬಾಹ್ಯಮುಖವಾಗಿದೆ. ಏನಾದರೂ ಹೊರಗೆ ಕೆಲಸ ಮಾಡುವಂಥದ್ದು ತುಂಬ ಸುಲಭ. ಆದರೆ ಸುಮ್ಮನೆ ಕುಳಿತುಕೊಂಡು ಚಿಂತಿಸುವುದಿದೆಯಲ್ಲ, ಅದು ತುಂಬ ಕಷ್ಟ. ಚಿಂತಿಸುವುದರಲ್ಲಿಯೂ ಕೂಡ ಆಧ್ಯಾತ್ಮಿಕ ವಸ್ತುಗಳನ್ನ ಕುರಿತು ಚಿಂತಿಸುವುದು ಮತ್ತೂ ಕಷ್ಟದ ಕೆಲಸ. ಆದ ಕಾರಣವೇ ಯಾವ ದಾರಿ ಸುಲಭವಾಗಿದೆಯೋ, ಎಲ್ಲಿ ಏನಾದರೂ ಮಾಡಿದ್ರೆ ತಕ್ಷಣವೇ ಪ್ರತಿಫಲ ಕಾಣುವುದೋ ಅಂತಹ ರಸ್ತೆಯಲ್ಲಿ ಬಹುಜನರ ಜಾತ್ರೆಯನ್ನ ನಾವು ನೋಡ್ತೀವಿ. ಆದರೆ ಇತರ ಕಡೆ ಒಂಟಿಯಾಗಿರೋರೇ ಹೆಚ್ಚು. ಹೀಗಿರುವಾಗ ಸನ್ಮಾರ್ಗ ಮತ್ತು ದುರ್ಮಾರ್ಗ ಇವೆರಡೂ ಕೂಡ ಪ್ರಪಂಚದಲ್ಲಿ ಇರುವಾಗ ಅದೇಕೆ ಈ ಲೋಕದಲ್ಲಿ ಎಲ್ಲೋ ಅಲ್ಪ ಮಂದಿ ಮಾತ್ರ ಪ್ರಾಮಾಣಿಕರಾಗಿದ್ದು ಸನ್ಮಾರ್ಗದಲ್ಲಿ ನಡೆಯುತ್ತಾರೆ, ಬಹುತೇಕ ಮಂದಿ ದುರ್ಮಾರ್ಗದಲ್ಲಿಯೇ ನಡೆಯುತ್ತಾರಲ್ಲ?
ಎಲ್ಲ ಬುದ್ಧಿವಂತ ಅವಲೋಕನೆ ಮಾಡುವಂಥವರಿಗೆ ಈ ಪ್ರಶ್ನೆ ಏಳುವಂಥದ್ದು ಸಹಜವೇ. ಅದಕ್ಕಾಗಿಯೇ ಇಲ್ಲಿ ಕೃಷ್ಣ ಆ ಒಂದು ಪ್ರಶ್ನೆಗೆ ಉತ್ತರವನ್ನ ಇತ್ತಿದ್ದಾನೆ. ಏನದು? ಬಾಹ್ಯ ಪ್ರವೃತ್ತಿಯ ಬದುಕನ್ನ ಅನುಸರಿಸಬೇಕೋ ಇಲ್ಲವೇ ಆಂತರಿಕ ಆನಂದವನ್ನು ಪಡೆಯಬೇಕೋ ಎಂಬುದು ಮನಸ್ಸಿನ ಯೋಗ್ಯತೆ ಮತ್ತು ಸಾಮರ್ಥ್ಯವನ್ನ ಅವಲಂಬಿಸಿರುತ್ತದೆ ಎಂದು ಕೃಷ್ಣ ತಿಳಿಸ್ತಾ ಇರೋದು. ಆದರೆ ಮನಸ್ಸು ಇಂದ್ರಿಯ ತೃಪ್ತಿಗಾಗಿ ಯಾವಾಗಲೂ ಕೂಡ ಹೊರಪ್ರಪಂಚದಲ್ಲಿಯೇ ಹರಿಯುತ್ತದೆ. ಲೋಕದ ಜನರ ವಿಷಯ ಲಂಪಟತನಕ್ಕೆ ಇದೇ ಕಾರಣ. ಎಷ್ಟೇ ಪ್ರಯತ್ನ ಪಟ್ಟರೂ ಕೂಡ ಬಹುತೇಕ ಮಂದಿ ಪಶುವಿನಂತೆ ಕಾಮವಿಕಾರದಿಂದ ನರಳುತ್ತಾ ಬದುಕುತ್ತಾರೆ. ಮಾನವ ಪ್ರಪಂಚದಲ್ಲಿ ಇಂತಹ ಸುಖವು ಬೇಗನೆ ಸಿದ್ಧಿಸುತ್ತದೆ. ಹಾಗಾಗಿ ನಮ್ಮ ಇಂದ್ರಿಯಗಳು ಅವುಗಳ ಪರಸ್ಪರ ವಿಷಯಗಳಲ್ಲಿ ವ್ಯವಹರಿಸಿದಾಗ ಅವುಗಳಿಗೆ ಕ್ಷಿಪ್ರದಲ್ಲಿಯೇ ಫಲ ದೊರಕುತ್ತದೆ. ಈ ರೀತಿಯ ಸುಖವು ಅತ್ಯಂತ ಸುಲಭವಾಗಿಯೂ ದೊರಕುವುದರಿಂದ ಸಾಮಾನ್ಯವಾಗಿ ಎಲ್ಲರೂ ಅದಕ್ಕಾಗಿಯೇ ಪ್ರಯತ್ನ ಪಡುತ್ತಾರೆ. ವಿಷಯ ಸುಖಗಳಿಗಾಗಿ ತಮ್ಮ ಆಂತರಿಕ ಶಕ್ತಿಯನ್ನೆಲ್ಲ ವ್ಯಯಗೊಳಿಸುತ್ತಾರೆ. ಇದನ್ನು ನಾವು ಪ್ರತಿನಿತ್ಯವೂ ಕೂಡ ಜಗತ್ತಿನಲ್ಲಿ ಕಾಣ್ತೇವೆ. ಇದು ನಮ್ಮ ಪ್ರತಿಯೊಬ್ಬರ ಅನುಭವವೂ ಕೂಡ. ಹೀಗೆ ಅವರವರ ಮನಸ್ಸಿನ ಗುಣಗಳಿಗೆ ಮತ್ತು ಅವರವರ ಇಂದ್ರಿಯಗಳ ಅನುಭವಿಗಳಿಗೆ ಅನುಸಾರವಾಗಿ, ಅವರವರ ಕರ್ಮಗಳಿಗೆ ಅನುಸಾರವಾಗಿ ಸಮಾಜವನ್ನ ನಾಲ್ಕು ವಿಭಾಗಗಳಾಗಿ ವಿಂಗಡಿಸಲಾಗಿದೆ. ಆದರೆ ಇಂದು ಬಹುತೇಕ ಮಂದಿ ಈ ನಾಲ್ಕು ವಿಭಾಗಗಳ ವಿಂಗಡಣೆಯನ್ನ ಕೃಷ್ಣ ಒಂದು ಜಾತಿಯ ವಿಭಜನೆಯನ್ನ ಮಾಡಿದ್ದಾನೆ ಅಂತ ಹೇಳಿ ಕ್ರೋಧದಿಂದ ವಿಚಾರಪರತಿಯ ಬುದ್ಧಿಜೀವಿಗಳು ಅಂತ ಹೇಳಿ ಅನ್ನಿಸ್ಕೊಂಡಿರುವಂಥವ್ರು ಭಗವದ್ಗೀತೆ ಯಾವುದಕ್ಕೂ ನಿಷ್ಪ್ರಯೋಜಕ, ಯಾಕೆ ಅಂದ್ರೆ ಜಾತಿಯನ್ನ ಸಮಾಜಕ್ಕೆ ಪರಿಚಯಿಸಿದಂಥ ಗ್ರಂಥ ಅಂತ ಹೇಳಿ ಹೇಳ್ಬಿಡ್ತಾರೆ. ಅದರಲ್ಲಿ ಕೃಷ್ಣ ಮಾಡಿರುವಂಥದ್ದು ಪ್ರತಿಯೊಬ್ಬರ ಮನುಷ್ಯನ ಮನಸ್ಸಿನ ಗುಣಗಳಿಗೆ ಮತ್ತು ಇಂದ್ರಿಯಗಳು ಮಾಡುವಂಥ ಕರ್ಮಗಳಿಗೆ ಅನುಸಾರವಾಗಿ ನಾಲ್ಕು ವರ್ಣಗಳಾಗಿ ನಾನು ವಿಂಗಡಿಸಿದ್ದೇನೆ ಅಂತ ಹೇಳಿ ಇಲ್ಲಿ ಕೃಷ್ಣ ತಿಳಿಸ್ತಾ ಇರುವಂಥದ್ದು. ಆ ನಾಲ್ಕು ವರ್ಣಗಳು ಯಾವುವು? ಚಾತುರ್ವರ್ಣ್ಯ ಮಯಾ ಸೃಷ್ಟಂ ಅನ್ನುವಂಥ ಮಾತನ್ನ ನಾವು ನಾಳಿನ ಶ್ಲೋಕದಲ್ಲಿ ತಿಳಿದುಕೊಳ್ಳೋಣ. ಆದರೆ ಇಂದಿನ ಶ್ಲೋಕಕ್ಕೆ ಮುದ್ದುರಾಮ ಏನ್ ಹೇಳ್ತಿದ್ದಾನೆ ಗಮನಿಸೋಣ ಬನ್ನಿ. ಕಾಯಕದ ಪರಿಯೆಲ್ಲ ದೇವದರುಶನಕ್ಕಾಗಿ, ಕಾಯಕದ ಪರಿಯೆಲ್ಲ ದೇವದರುಶನಕ್ಕಾಗಿ, ಮಿಗಿಲಾದ ಅನುಭೂತಿ ಕಾಣ್ಕೆ ಸಲುವಾಗಿ, ಶಿವದಾರಿ ಎಂದರದು ಸತ್ಯ ಸಾಕ್ಷಾತ್ಕಾರ, ಶಿವದಾರಿ ಎಂದರದು ಸತ್ಯ ಸಾಕ್ಷಾತ್ಕಾರ. ಅರಿವೆ ಗುರು ಶಿವ ಪಥಕ್ಕೆ ಮುದ್ದು ರಾಮ, ಅರಿವೆ ಗುರು ಶಿವ ಪಥಕ್ಕೆ ಮುದ್ದು ರಾಮ. ಇಲ್ಲಿ ಮುದ್ದುರಾಮ ಕಾಯಕದ ಒಂದು ನಿರ್ದಿಷ್ಟ ತತ್ವವನ್ನ ಬೋಧಿಸಿದ್ದಾನೆ. ನಾವೆಲ್ಲ ಯಾಕಾಗಿ ಕಾಯಕವನ್ನ ಮಾಡಬೇಕು? ಎಲ್ಲವೂ ಕೂಡ ದೇವದರ್ಶನಕ್ಕಾಗಿ. ಆದರೆ ಕೃಷ್ಣ ಹೇಳಿದ್ದಾನೆ, ಇವತ್ತಿನ ಬಹುತೇಕ ಮಂದಿ ತಾವು ಮಾಡುವಂಥ ಕೆಲಸಗಳೆಲ್ಲ ಸಿದ್ಧಿ ಪ್ರಾಪ್ತಿಗಾಗಿಯೇ ಮಾಡ್ತಾರೆ ಅಂತ ಹೇಳಿ. ಆದರೆ ನಿಜವಾಗಿಯೂ ಕೂಡ ಅನುಭವದ ಅನುಭೂತಿಗಾಗಿ ನಾವು ಕಾಣಿಕೆಯನ್ನ ಸಲ್ಲಿಸಬೇಕೇ ಹೊರತು ನಮಗೆ ನಿರ್ದಿಷ್ಟವಾದಂಥ ಕೆಲಸವನ್ನ ಆ ದೇವರು ಮಾಡಿಕೊಡಲಿ ಎಂಬ ಹರಕೆಯ ದೃಷ್ಟಿಯಿಂದಲ್ಲ ಅಂತ ಹೇಳಿ ಕೃಷ್ಣ ತಿಳಿಸ್ತಾ ಇರುವಂಥದ್ದು. ಶಿವದಾರಿ ಎಂದರೆ ಅದು ಸತ್ಯದ ಸಾಕ್ಷಾತ್ಕಾರ. ನಮ್ಮ ಅರಿವೇ ಈ ಶಿವಪಥಕ್ಕೆ ಇರುವಂತಹ ಗುರು ಎಂಬುದನ್ನ ಮುದ್ದುರಾಮ ನಿರ್ದಿಷ್ಟವಾಗಿ ತಿಳಿಸ್ತಾ ಇದ್ದಾನೆ. ಹಾಗಾಗಿ ನಮ್ಮ ಅರಿವಿನ ಒಂದು ಪಥವನ್ನ ಹೆಚ್ಚು ಹೆಚ್ಚು ಬಲಶಾಲಿಯನ್ನಾಗಿಸಿಕೊಂಡು ಅರಿವನ್ನ ಪಡೆದುಕೊಂಡು ಈ ಬದುಕನ್ನ ಸಾರ್ಥಕಪಡಿಸಿಕೊಳ್ಳೋಣ ಎಂಬುವಂಥದ್ದೇ ಮುದ್ದುರಾಮನ ಮತ್ತು ಕೃಷ್ಣನ ಮಾತು. ಸರ್ವಂ ಶ್ರೀ ಕೃಷ್ಣಾರ್ಪಣಮಸ್ತು. ಶ್ರೀ ಗುರುಭ್ಯೋ ನಮಃ. ಹರಿ ಓಂ.